ಸೊ ಗುಡ್ ಮಾರ್ನಿಂಗ್, ಹೇಗಿದೆ ನಿಮ್ಮ ವಿಂಟರ್ ಸೀಸನ್? ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಚಳಿ ಚಳಿ ಗಾಳಿ ಬೇರೆ ಬರ್ತಿದೆ. ಸೊ ಇಷ್ಟು ದಿನ ಲೇಟಾಗಿ ಎದ್ದೊಳ್ತಿದ್ದೆ, ಬಟ್ ಈ ಟೈಮಲ್ಲಿ ಯಾಕೋ ಬೇಗನೆ ಎಚ್ಚರ ಆಗ್ತಿದೆ. ಆ್ಯಂಡ್ ನನ್ನ ಬ್ಯೂಟಿಫುಲ್ ಫ್ಲವರ್ ಕೂಡ ಹಾಯ್ ಹೇಳ್ತಿದೆ. ಎಷ್ಟು ಬ್ಲೌಸಮ್ ಕಾಣಿಸ್ತಿದೆ ಅಲ್ವಾ? ನಿಮ್ಮ ಡೇ ತುಂಬ ಚೆನ್ನಾಗಿರಲಿ.
So guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಸ್, ಇವತ್ತು ನಾನು ನನ್ನ ಫೇಸ್ಗೆ ಆಲೋವೆರಾ ಜೆಲ್ನ ಯೂಸ್ ಮಾಡ್ತೀನಿ. ಸೊ ಬಹಳ ಜನ ಹೇಳ್ತಾರೆ ಆಲೋವೆರಾ ಜೆಲ್ ಫೇಸ್ಗೆ ತುಂಬ ಒಳ್ಳೆಯದು ಅಂತ. ಸೊ ನಾನು ಯೂಸ್ ಮಾಡೋಕ್ಕೆ ಮುಂಚೆ ಆಲೋವೆರಾ ಜೆಲ್ ಬಗ್ಗೆ ನಾನು ನಿಮಗೆ, ಆಲೋವೆರಾ ಬಗ್ಗೆ ನಾನು ನಿಮಗೆ ಕೆಲವೊಂದು ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಆಲೋವೆರಾ ಕೇವಲ ಮುಖ ಕಾಂತಿಗೆ ಅಷ್ಟೇ ಅಂತಲ್ಲ, ಏನಾದರೂ ನಿಮಗೆ ಕಟ್ಸ್ ಆಗಿದ್ದರೆ ಅಥವಾ ಏನಾದರೂ ಸುಟ್ಟು ಗಾಯ ಆಗಿದ್ದರೆ ಸ್ವಲ್ಪ, ಮತ್ತು ಕಾನ್ಸ್ಟಿಪೇಷನ್ ಅಂದರೆ ಲೈಕ್ ಏನಾದ್ರು ನಿಮ್ಮ ಸ್ಟಮಕ್ ಅಪ್ಸೆಟ್ ಆಗಿದ್ರೆ ಇದು ಸ್ವಲ್ಪ ಜನ ಆಲೋವೆರಾ ಜ್ಯೂಸ್ ಮಾಡ್ಕೊಂಡು ಕೂಡ ಕುಡಿತಾರೆ. ಆ ದೇಹಕ್ಕೂ ಕೂಡ ತುಂಬ ಒಳ್ಳೆಯದು, ಹೊರಗಡೆ ಅಂತಲ್ಲ ಒಳಗಡೆ ಕೂಡ ತುಂಬಾ ಒಳ್ಳೆಯದು. ಸೊ ಅದಾದಮೇಲೆ ಡ್ರೈ ಸ್ಕಿನ್ಗೆ ಹೈಡ್ರೇಟ್ ಮಾಡುತ್ತೆ aloe vera gel. And most of the companies aloe vera gel indirectly ಅವರ ಒಂದು ಕ್ರೀಮ್ಸ್ಗಾಗಿರ್ಬೋದು ಅಥವಾ ಮೆಡಿಕಲ್ ಯೂಸಸ್ಗಾಗಿರ್ಬೋದು ಇಂಡೈರೆಕ್ಟ್ಲಿ ಯೂಸ್ ಮಾಡ್ತಾರೆ. ಸೊ ಈಗ ನಾವು ಡೈರೆಕ್ಟಾಗಿ ಯೂಸ್ ಮಾಡ್ಕೊಳ್ಳಲ್ಲ. ಸೊ ಈಗ ಹೇಗಿದ್ರು ನಾನು ನಮ್ಮ ಮನೆಯಲ್ಲಿ ಹತ್ರನೇ, ಅಂದರೆ ಲೈಕ್ ನನ್ನ ಮನೆ ಪಾಟ್ ಅಲ್ಲೇ ನಾನು ಆಲೋವೆರಾ ಜೆಲ್ನ ನಾನು ಆಲೋವೆರಾ ನಾನು ಬೆಳೆಸಿದ್ದೀನಿ. ಸೊ ಅದನ್ನ ಯೂಸ್ ಮಾಡಿ ನಾನು ಜೆಲ್ ಅಪ್ಲೈ ಮಾಡ್ತೀನಿ. ನನಗೂ ಕೂಡ ಡಾರ್ಕ್ ಸ್ಪಾಟ್ಸ್ ಇದೆ, ಆ್ಯಂಡ್ ಡಾರ್ಕ್ ಸ್ಪಾಟ್ಸ್ ಇದ್ದರೆ ಕೂಡ ಕಮ್ಮಿ ಆಗುತ್ತೆ ಅಂತ ಇದೆ, ಗೊತ್ತಿಲ್ಲ, ನೋಡೋಣ. ಸೊ ಒಂದಿನ ಯೂಸ್ ಮಾಡಿದ್ರೆ ರಿಸಲ್ಟ್ ಬರಬೇಕು ಅನ್ನೋದು ತಪ್ಪು. ಸೊ ತುಂಬ ದಿನ ಯೂಸ್ ಮಾಡಿ ನೋಡೋಣ ರಿಸಲ್ಟ್. ಸೊ ಅಷ್ಟೇ ಅಲ್ಲ ಗೈಸ್, ಆಲೋವೆರಾ ಬಂದು ಆ್ಯಂಟಿ ಬ್ಯಾಕ್ಟೀರಿಯಲ್ ಹಾಗೂ ಆ್ಯಂಟಿ ಆಕ್ಸಿಡೆಂಟ್ ಆಗಿ ವರ್ಕ್ ಮಾಡುತ್ತೆ. ಸೊ ಗಾಯ ಆಗಿರ್ಬೋದು, ಏನೇ ಆಗಿರ್ಬೋದು, ಅದು ಸಹಾಯ ಮಾಡುತ್ತೆ. ಮತ್ತು ಡಾರ್ಕ್ ಸ್ಪಾಟ್ಸ್ ಬಗ್ಗೆ ಹೇಳೋದಾದರೆ ಖಂಡಿತವಾಗ್ಲೂ ಕೂಡ ಹೀಲ್ ಮಾಡುತ್ತೆ. ಪಿಗ್ಮೆಂಟೇಷನ್ ಆಗಿರ್ಬೋದು, ಏನೇ ಆಗಿರ್ಬೋದು, ಖಂಡಿತವಾಗ್ಲೂ ಅದು ಅಂದರೆ ವೆಯ್ಟ್ ಮಾಡಬೇಕು. ಒಂದಿನ ಎರಡು ದಿನ ಎಲ್ಲ ರಿಸಲ್ಟ್ ನಿಮಗೆ ಸಿಗೋದಿಲ್ಲ. ವಾರಕ್ಕೆ ಒಂದ್ಸಲ ಆದರೂ ನೀವು ಫ್ರೀ ಇದ್ದಾಗ ವಾರಕ್ಕೆ ಒಂದ್ಸಲ ಆದರೂ ನಿಮ್ಮ ಫೇಸ್ನ ನ್ಯಾಚುರಲಿ ಆಲೋವೆರಾ ಯೂಸ್ ಮಾಡಿ ಫೇಸ್ನ ಒಂದು ಹೈಡ್ರೇಟ್ ಆಗಿಡಿ. ಹೇಗಿರೋ ಮನೆ ಮುಂದೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಇವಾಗ ಬೆಳೆಸ್ತಿದ್ದಾರೆ. ಏನಾದರೂ ನೀವು ಒಂದು ಚಿಕ್ಕ ಬೇರು ತಂದು ಹಾಕೋರು ಕೂಡ ಅದು ಚೆನ್ನಾಗಿ ಬೆಳೆಯುತ್ತೆ. ಆ್ಯಂಡ್ ಇವತ್ತು ನಾನು ಅಪ್ಲೈ ಮಾಡಿ ನೋಡ್ತೀನಿ, ಸೊ ಹೇಗೆ ವರ್ಕ್ ಆಗುತ್ತಂತ. ಆ್ಯಂಡ್ ನೋಡ್ತಾ ಇದ್ದೀರಾ, ನನಗೆ ಸ್ವಲ್ಪ ಪಿಂಪಲ್ ಮತ್ತು ಡಾರ್ಕ್ ಸ್ಪಾಟ್ಸ್ ಇದೆ. ಸೊ ಬನ್ನಿ ಹೇಗೆ ವರ್ಕ್ ಆಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ನಮ್ಮ ಮನೆಯಲ್ಲೇ ಆಲೋವೆರಾ ಪ್ಲ್ಯಾಂಟ್ ಇದೆ, ಅದು ಕೂಡ ತೋರಿಸ್ತೀನಿ. ಸೊ ಗೈಸ್, ನೋಡ್ತಾ ಇದ್ದೀರಾ ಆಲೋವೆರಾ ಪ್ಲ್ಯಾಂಟ್. ಇದು ನಾನು ಸ್ವಲ್ಪ ಕಟ್ ಮಾಡ್ಕೋತೀನಿ, ನೀವು ಬೇಕಾದ್ರೆ ಚಾಕು ಯೂಸ್ ಮಾಡ್ಬೋದು. ನನ್ನ ಕೈಯಲ್ಲೇ ಸ್ವಲ್ಪ ಕಟ್ ಮಾಡ್ಕೋತೀನಿ. ಆ್ಯಂಡ್ ನೋಡಿ, ಇಲ್ಲೆಲ್ಲ ಇದೆ ಚಿಕ್ಕದಾಗಿ.
ಕಟ್ ಮಾಡಿ ಬನ್ನಿ ಯೂಸ್ ಮಾಡೋಣ ಹೇಗೆ ಇರುತ್ತೆ ಅಂದ್ಬಿಟ್ಟು. ಸೊ ನೋಡಿ, ಸೊ ಈಗ ನಾನು ಫೇಸ್ ವಾಶ್ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ನಾನು ತೊಗೊಂಡಿದ್ದೀನಿ, ಸ್ವಲ್ಪ ತೊಗೊಂಡಿದ್ದೀನಿ. ಸೊ ಬನ್ನಿ. ಸೊ ಗೈಸ್, ಫೇಸ್ ವಾಶ್ ಮಾಡ್ಕೊಬಂದೆ. ಸೊ ನೀವೇನಾದರೂ ಕ್ರೀಮ್ಸ್ ಏನಾದರೂ ಹಾಕ್ಕೊಂಡಿದ್ರೆ ಅಥವಾ ಬೇರೆ ಏನಾದರೂ ಮೇಕಪ್ ಏನೋ ಒಂದು ಹಾಕ್ಕೊಂಡಿದ್ರೆ ದಯವಿಟ್ಟು ಮುಖ ವಾಶ್ ಮಾಡಿ ಆಮೇಲೆ ನೀವು ಈ ಜೆಲ್ನ ಯೂಸ್ ಮಾಡ್ಕೊಳ್ಳಿ. ಫೇಸ್ ಕ್ಲೀನಾಗಿರಬೇಕು. ಆದಷ್ಟು ನೀವು ಬೆಳಗ್ಗೆ ಇದ್ರ ತಣ್ಣೀರಲ್ಲಿ ಮುಖ ಫೇಸ್ ವಾಶ್ ಮಾಡಿಕೊಂಡು ಅಪ್ಲೈ ಮಾಡಿ ಒಂದು 10 ನಿಮಿಷ ಬಿಟ್ಟು ಫೇಸ್ ವಾಶ್ ಮಾಡಿದ್ರೆ ಅದು ಬೆಟರ್. ಇನ್ ಕೇಸ್ ಇಲ್ಲ ಅಂದರೆ ಬಟ್ ಏನಿರಬಾರ್ದು, ಫೇಸ್ ಫುಲ್ ಕ್ಲಿಯರಾಗಿರಬೇಕು. ಸೊ ನೋಡ್ತಾ ಇದ್ದೀರಾ, ಸೊ ಈ ಥರ ಕ್ಲಿಯರಾಗಿರಬೇಕು. ಈಗ ನಾನು ಆಲೋವೆರಾ ಜೆಲ್ನ ಯೂಸ್ ಮಾಡ್ತೀನಿ. ಮೊದಲಿಗೆ ಸ್ವಲ್ಪ ಸ್ಲೈಸಾಗಿ ಕಟ್ ಮಾಡ್ಕೋತೀನಿ. ಸೊ ಗೈಸ್ ನೋಡಿ, ಈ ಥರ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾವು ಅಪ್ಲೈ ಮಾಡ್ಕೊಳ್ಳೋಣ ಹೇಗೆ. So circle, anti circle wise ಅಂದರೆ ಒಂದು ಸಲ ಸೀದಾ ಒಂದು ಸಲ ಉಲ್ಟಾ ಈ ಥರ ನಾವು ಮಸಾಜ್ ಮಾಡ್ಕೊಳ್ಳೋಣ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ ಚೆನ್ನಾಗಿ. ಸೊ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆದರೆ ನಿಮಗೆ ಗ್ಲೋ ಸಿಕ್ಕುತ್ತೆ. ಸೊ ಗೈಸ್ ನೋಡ್ತಾ ಇದ್ದೀರಾ, ಫೇಸ್ ವಾಶ್ ಮಾಡ್ಕೊ ಬಂದೆ. ಆ್ಯಂಡ್ ಇದು ಸ್ವಲ್ಪ ಬ್ರೈಟ್ನೆಸ್ ಜಾಸ್ತಿ ಇದೆ, ಬಟ್ ಸ್ಟಿಲ್ ನನಗೆ ಗೊತ್ತಾಗ್ತಿದೆ ಸ್ವಲ್ಪ ಗ್ಲೋ ಬಂದಿದೆ. ನಾನು ಪ್ಲೇನ್ ವಾಟರಲ್ಲಿ ನಾನು ಫೇಸ್ ವಾಶ್ ಮಾಡಿದ್ದು. ಸೊ ನೀವು ಕೂಡ ಅಷ್ಟೇ ಪ್ಲೇನ್ ವಾಟರಲ್ಲಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಆ್ಯಂಡ್ ತುಂಬ ಸಾಫ್ಟಾಗಿದೆ. ನಾನು ಹೇಳ್ದಂಗೆ ಒನ್ ಟೈಮ್ ಯೂಸ್ ಮಾಡಿದ ತಕ್ಷಣ ನಿಮಗೆ ರಿಸಲ್ಟ್ ಬರೋದಿಲ್ಲ. ಸೊ ಯೂಸ್ ಮಾಡ್ತಾಯಿರ್ರಿ. ಆ್ಯಂಡ್ ಎಸ್, ಸೊ ಇದು ನನ್ನ ಸ್ಕಿನ್. ಸೊ ಯೂಶಲಿ ನಾನು ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ. ಆ್ಯಂಡ್ ನಾನು ಆಲ್ರೆಡಿ ನಿಮಗೆ ವಿಡಿಯೋದಲ್ಲಿ ತೋರಿಸಿದೆ ನಾನು ಯಾವ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಾಯಿದ್ದೀನಿ ಅಂತ. ಸೊ ನಾನು ನಿಯೋ ಹೈಡ್ರೇಟ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ. ಸೊ ನೋಡ್ತಾ ಇದ್ದೀರಾ, ಮನೇಲಿದ್ರೂ ಕೂಡ ನೀವು ಸನ್ಸ್ಕ್ರೀನ್ ಯೂಸ್ ಮಾಡಿ ಅಥವಾ ಮಾಯ್ಶ್ಚರೈಸರ್ ಯೂಸ್ ಮಾಡಿ.
ಸೊ ಎಸ್, ನಾನು ಯೂಶ್ವಲಿ ಮಾಯ್ಶ್ಚರೈಸರ್ ಆದಮೇಲೆ ಸನ್ಸ್ಕ್ರೀನ್ ಹಾಕೋತೀನಿ. ಬೇರೆಯವರೆಲ್ಲ ಹೇಗೆ ನನಗೆ ಗೊತ್ತಿಲ್ಲ. ಸ್ವಲ್ಪ ಜನ ಸನ್ಸ್ಕ್ರೀನ್ ಆದಮೇಲೆ ಮಾಯ್ಶ್ಚರೈಸರ್ ಯೂಸ್ ಮಾಡ್ತಾರೆ. ನಾನು ಮಾಯ್ಶ್ಚರೈಸರ್ ಆದಮೇಲೆ ಸನ್ಸ್ಕ್ರೀನ್ ಯೂಸ್ ಮಾಡ್ತಾಯಿದ್ದೀನಿ. ಅದೇನೋ ಅಭ್ಯಾಸ ಆಗೋಗಿದೆ, ಗೊತ್ತಿಲ್ಲ. ಸೊ ಮನೇಲಿ ಇರಬೇಕಾದ್ರೆ ಇಷ್ಟೇ, ಏನು ಜಾಸ್ತಿ ನಾನು ಹಾಕ್ಕೊಳ್ಳೋದಿಲ್ಲ. ಸೊ ಈಗ ಇದಕ್ಕೆ ನಾನು ಲಿಪ್ ಬಾಮ್ ಯೂಸ್ ಮಾಡ್ಕೋತೀನಿ ಈಗ. ಸೊ ಇದು ಕೂಡ ನಿನ್ನ ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೀನಿ. ಸೊ ನಾನು ಯೂಸ್ ಮಾಡ್ತಿರೋದು ಈ cute little lip balm, doctor ಬರೆದು ಕೊಟ್ಟಿದ್ದು. ಸೊ ಏನಾದರೂ ಪಿಗ್ಮೆಂಟೇಷನ್ ಸ್ವಲ್ಪ ಕಪ್ಪಾಗಿದ್ದರೆ ಇದು ಕಮ್ಮಿ ಮಾಡುತ್ತೆ. ಸೊ ಈಗ ಚಿಕ್ಕದಾಗೆ ಐಲೈನರ್ ಯೂಸ್ ಮಾಡಿ ಒಂದು ಚುಕ್ಕಿ ಇಟ್ಕೊಳ್ಳೋಣ. ಸೊ ಇದಾದಮೇಲೆ ಸ್ವಲ್ಪ ಲಿಪ್ ಗ್ಲಾಸ್ ಯೂಸ್ ಮಾಡ್ತೀನಿ. ಅಂದರೆ ಡೈಲಿ ಇಲ್ಲ, ಲೈಟಾಗೆ. ಫೈನ್. ಸೊ ಇಷ್ಟು ಎಲ್ಲರೂ ಹೋಗ್ಬೇಕಾದ್ರೆ ಮಾತ್ರ ನಾನು ಯೂಸ್ ಮಾಡ್ತೀನಿ. ಇದಾದಮೇಲೆ ನಾನು ಹೇರ್ ಕೋಮ್ ಮಾಡ್ಕೋತೀನಿ. ಸೊ ನನ್ನ ಹೇರ್ ಭಾರಿ ಕರ್ಲಿ ಹೇರ್ಸ್. ಸೊ ಸಿಂಪಲಾಗಿ ಹೇರ್ ಕೋಮ್ ಮಾಡಿಕೊಂಡು, ಇದು ಡೈಲಿ ನಾನು ಹೇಳಿದಾಗೆ ನಾನು ಲಿಪ್ಸ್ಟಿಕಲ್ಲಿ ಏನು ಹಚ್ಕೊಳ್ಳೋದಿಲ್ಲ. ಸೊ ಸಿಂಪಲ್ ನಿಮಗೆ ತೋರಿಸ್ಲಿಕ್ಕೆ ಪ್ಲೇನ್ ಆಗಿತ್ತಲ್ಲ ಅಂತ ಆ್ಯಡ್ ಮಾಡ್ಕೊಂಡೆ ಅಷ್ಟೇ. ಇದು ಎಸ್, ಇದು ಸಿಂಪಲ್, ವೆರಿ ಸಿಂಪಲ್. ಸೊ ನಿಮಗೆ ಡಾಕ್ಟರ್ ಬರ್ಕೊಟ್ಟಿರೋದು ಮಾಯ್ಶ್ಚರೈಸರ್ ಕ್ರೀಮ್ ಇಲ್ಲಾಂದ್ರೂ ಪರವಾಗಿಲ್ಲ. ಸೊ ನೀವು ಯಾವ್ದು ಯೂಸ್ ಮಾಡ್ತಿದ್ದೀರೋ ಅದನ್ನೇ ನೀವು ಯೂಸ್ ಮಾಡ್ಕೋಬೋದು. ಆ್ಯಂಡ್ aloevera Gel ನಿಜವಾಗ್ಲೂ ಸಾಫ್ಟ್ನೆಸ್ ಇದೆ. ಪಾಯಿಂಟ್ ಪಾಯಿಂಟ್ ಇಲ್ಲ, ಒಂದು 5% ಅಷ್ಟು ಗ್ಲೋ ಇದೆ. ಫಸ್ಟ್ ಟೈಮ್ ಯೂಸ್ ಮಾಡಿದಾಗೆ ಸ್ವಲ್ಪ ಕ್ಲಿಯರ್ ಅನಿಸ್ತಿದೆ. ನೋಡೋಣ ಇನ್ನು ನೆಕ್ಸ್ಟ್ ವೀಕೆ, ವೀಕ್ಲಿ ನಾನು ಒಂದು ಸಲ ಅಪ್ಲೈ ಮಾಡೋದು, ಹೇಗೆ ಬರುತ್ತೆ ಅಂತ ಚೆಕ್ ಮಾಡೋಣ. ನೀವು ಯೂಸ್ ಮಾಡಿ, ಇದೇನು ಕೆಮಿಕಲ್ ಇಲ್ಲ, ಏನಿಲ್ಲ, ಮನೆ ಮುಂದೆನೇ ಬೆಳೆಸಿರೋ ಆ್ಯಲೋವೆರಾ ಯೂಸ್ ಮಾಡ್ಕೊಳ್ಳಿ. ಏನೇ ಒಂದು ಡಾರ್ಕ್ ಸ್ಪಾಟ್ಸ್ ಇದೆ ಅದೆಲ್ಲ ಕಮ್ಮಿ ಮಾಡುತ್ತೆ ಆ್ಯಂಡ್ ಸ್ಕಿನ್ ಕೂಡ ತುಂಬ ಗ್ಲೋ ಸಿಗುತ್ತೆ ಅಂತ ಹೇಳ್ತಾ ಸೊ ಗೈಸ್, ಈಗ ಕೆಲವೊಂದು ಮೀಶೋ ಇಂದ ಕೆಲವೊಂದು ಪ್ರಾಡಕ್ಟ್ನ ಬುಕ್ ಮಾಡಿದ್ದೆ. ಅಂದರೆ ಲೈಕ್ ನನಗೆ ಪಿಲ್ಲೋ ಕವರ್ಸ್ ಬೇಕಾಗಿತ್ತು, ಸೋಫಾ ಪಿಲ್ಲೋ ಕವರ್ಸ್. ಮತ್ತೆ ಇವಾಗ ಕುರ್ತಾನ ಆರ್ಡರ್ ಮಾಡಿದೆ, ಬಂತು. ಸೊ ಮೆರೂನ್ ಕಲರ್ ಕುರ್ತಾ. ಅಯ್ಯೋ ಏನಪ್ಪ ನಂದಿನಿ ಮೆರೂನ್ ಮೆರೂನ್ ಇಟ್ಕೊಬಿಟ್ಟಿದಾರಲ್ಲ, ಏನು ಸಮಾಚಾರ? ಲಾಸ್ಟ್ ವಿಡಿಯೋದಲ್ಲೂ ಮೆರೂನ್ ಕಲರ್ ತೋರಿಸಿದ್ರು, ಈಗಲೂ ಮೆರೂನ್ ಕಲರ್ ಏನಂದರೆ, ಸೊ ನೆಕ್ಸ್ಟ್ ವೀಕು ನಾವು ಓಂ ಶಕ್ತಿ ಮಾಲೆ ಹಾಕ್ತಾ ಇದ್ದೀವಿ, ಹಾಗಾಗಿ ಮೆರೂನ್ ಅಥವಾ ರೆಡ್ ಇರಬೇಕು. ಆ್ಯಂಡ್ ಹೋದ ವರ್ಷ ತೊಗೊಂಡಿದ್ದೆಲ್ಲ ಈ ಸಲ ಸ್ವಲ್ಪ ಟೈಟ್ ಆಗೋಯ್ತು, ಸ್ವಲ್ಪ ದಪ್ಪ ಆಗ್ಬಿಟ್ಟೆ, ಹಾಗಾಗಿ ಬುಕ್ ಮಾಡಿದೆ. ನಾನು ಹೇಳ್ದಂಗೆ ಫಸ್ಟ್ ಕುರ್ತಾ ತುಂಬ ಚೆನ್ನಾಗಿತ್ತು, ಕಾಟನ್ನಲ್ಲಿ ಇತ್ತು, ಸೆಮಿ ಕಾಟನಲ್ಲಿ ತುಂಬ ಚೆನ್ನಾಗಿತ್ತು. ಹಾಗಾಗಿ ಇನ್ನೊಂದು ನಾನು ಬುಕ್ ಮಾಡಿದೆ, ಬೇಕಾಗುತ್ತೆ ಅಂದ್ಬಿಟ್ಟು. ಆ್ಯಂಡ್ ಇದು ಈ ಡಿಸೈನ್ ಸೇಮ್ ಕಲರೇ, ಬಟ್ ಮುಂದ್ಗಡೆ ಡಿಸೈನ್ ಬೇರೆ ಇದೆ. ಸೊ ನೋಡ್ತಾ ಇದ್ದೀರಾ, ಮುಂದೆ ಬೇರೆ ಡಿಸೈನ್ ಇದೆ. ಯಾಕಂದರೆ ಅಲ್ಲಿ ಓಂ ಶಕ್ತಿ ಮಾಲೆ ಹಾಕೊಂಡ್ರೆ ಎಲ್ಲರೂ ಒಂದೇ ಮೆರೂನ್ ಅಥವಾ ರೆಡ್ಡು ಎಲ್ಲೋ ಇಷ್ಟೇ ಅಲೋ ಇರೋದು. ಸೊ ನಾವು ಕೂಡ ಮಾಲೆ ಹಾಕ್ತಾ ಇರೋ ಕಾರಣಕ್ಕೋಸ್ಕರ ತಗೊಂಡೆ. ಆ್ಯಂಡ್ ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಸೊ ಇದು ಸೆಮಿ ಕಾಟನ್ ಥರ ಇದೆ. ಸೊ ಇದು ದುಪಟ್ಟ, ಇದು ನೋಡ್ತಾ ಇದ್ದೀರಾ, ಚೆನ್ನಾಗಿದೆಯಲ್ಲ ದುಪಟ್ಟ ಕೂಡ. ಆ್ಯಂಡ್ ಪ್ಯಾಂಟ್ ಕೂಡ ನಾನು ನಿಮಗೆ ತೋರಿಸ್ತೀನಿ. ಪ್ಯಾಂಟ್ ಕೂಡ ತುಂಬ ಡಿಸೈನ್ಡ್ ಪ್ಯಾಂಟ್ ಇದೆ. ಸೊ ಗೈಸ್, 9/10 ಅಂದ್ಬಿಟ್ಟೆ, ಸಾರಿ, ನನ್ನ ಹಸ್ಬೆಂಡ್ ನಗಿತಾ ಇದ್ದಾರೆ. ಅದು 10ಗೆ ನಾನು 9 ಕೊಡ್ತಾ ಇದ್ದೀನಿ, ಅಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಸೊ ನೆಕ್ಸ್ಟ್ ಇದೊಂದು ಪಿಲ್ಲೋ ಸೆಟ್ ಬುಕ್ ಮಾಡಿದೆ. ಅದೇ ಕಲರ್ ಕಲರ್ ಇದೆ, ತುಂಬ ಚೆನ್ನಾಗಿದೆ. ಯಾಕೋ ಸ್ವಲ್ಪ ದೊಡ್ಡ ಸೈಜ್ ಆಯ್ತು ಅನ್ಸುತ್ತೆ, ಗೊತ್ತಿಲ್ಲ, ನೋಡೋಣ. ಚೆನ್ನಾಗಿದೆ, ಇಲ್ಲ ದೊಡ್ಡ ಸೈಜ್ ಏನಿಲ್ಲ, ಓಕೆ ಚೆನ್ನಾಗಿದೆ. ಇದು ಗ್ರೀನ್ ಕಲರ್, ಇದು ಕೂಡ ಸ್ವಲ್ಪ ಸಿಂಪಲ್ ಆಗಿ ಲೈಟ್, ಇದು ಗೋಲ್ಡನ್ ಸಮಥಿಂಗ್ ಲೈನ್ಸ್ ಏನೋ ಇದೆ. ಆ್ಯಂಡ್ ತುಂಬ ಚೆನ್ನಾಗಿದೆ. ಸೊ ಗ್ರೀನ್ ಇದೆ, ಮತ್ತು ಪಿಂಕ್ ಸಹ ಇದೆ. ಆ್ಯಂಡ್ ವೆರೈಟಿ ಆಫ್ ಕಲರ್ಸ್ ಕೂಡ ಇದೆ ನೋಡಿ, ನೋಡ್ತಾ ಇದ್ದೀರಾ, ಬ್ಲೂ, ಯೆಲ್ಲೋ. ಸೊ ಚೆನ್ನಾಗಿದೆ ಇದು ಕೂಡ. ಇದು ಕೂಡ not cotton, okay. ಅದೇ ಹೇಳಿದ್ನಲ್ಲ, ಹಾಕೊಂಡು ಯೂಸ್ ಮಾಡ್ಬೋದು, not bad quality ಕೂಡ ತುಂಬ ಚೆನ್ನಾಗಿದೆ. ಸೊ ಪಿಲ್ಲೋ ಕವರ್ಸ್ ಏನಾರ ಲಿಂಕ್ ಬೇಕಂದರೆ ನನ್ನ ಕಮೆಂಟಲ್ಲಿ ಲಿಂಕ್ ಅಂತ ಹಾಕಿ, ನಾನು ನಿಮಗೆ ಲಿಂಕ್ನ ಕಳಿಸ್ಕೊಡ್ತೀನಿ. ಆ್ಯಂಡ್ ಇದು ಸಿಂಪಲಾಗಿ ಇರೋ ಪಿಲ್ಲೋ ಕವರ್ಸ್ 135 125 ರುಪೀಸ್ ಆಯಿತು ಏನೋ ಗೊತ್ತಿಲ್ಲ ಸರಿಯಾಗಿ. ಸೊ ತುಂಬ ಚೆನ್ನಾಗಿದೆ ಪ್ರಾಡಕ್ಟ್. ಆ್ಯಂಡ್ ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ.
ಆ್ಯಂಡ್ ಇದು ಪಿಲ್ಲೋ, ಇದು ಮೂರನೇ ಸೆಟ್ ನಾನು ತಗೋತಾ ಇರೋದು. ನಮ್ಮ ಮನೇಲಿ 7 ಸೀಟರ್ ಇದೆ ಸೋಫಾ. ಸೊ ಇದು ಟೋಟಲ್ ಅಂದರೆ ಏನಂತ, ಇದು 7 ಬರೋದಿಲ್ಲ, 5 ಬರುತ್ತೆ, ಅದೇ ಪ್ರಾಬ್ಲಮ್. It's okay, but ಚೆನ್ನಾಗಿತ್ತು ನೋಡಿ. ನೋಡ್ತಿದ್ರಲ್ಲ ಪಿಲ್ಲೋ ಕವರ್. ಸೊ ಟೋಟಲ್ 5 ಇದೆ, ಸೇಮ್ ಸೇಮ್ ಕಲರೇ 5 ಇದೆ. ಸೊ ತುಂಬ ಚೆನ್ನಾಗಿತ್ತು, ಲುಕ್ ವೈಸ್ ಕೂಡ ತುಂಬ ಚೆನ್ನಾಗಿತ್ತು ಅಂತ ತೊಗೊಂಡೆ. ಆ್ಯಂಡ್ ಮೋರ್ ಓವರ್ ಕಮ್ಮಿ ಇತ್ತು ಅಂತಲೂ.
ಈ ಮಧ್ಯ ನನ್ನ ಮಗ ತರಲೆ ಶುರು ಮಾಡಿಕೊಂಡ. ಸಿಕ್ಕಾಪಟ್ಟೆ ತರಲೆ ಅಂದರೆ ಅಷ್ಟಿಷ್ಟು ತರಲೆ ಇಲ್ಲ, ಇಲ್ಲಿಂದ ಅಲ್ಲಿ ಜಂಪ್ ಹೊಡಿತಾನೆ, ಅಲ್ಲಿಂದ ಇಲ್ಲಿ ಜಂಪ್ ಹೊಡಿತಾನೆ, ಸಾಕಾಗುತ್ತೆ. ಸೊ ಹೆಣ್ಮಕ್ಳು ತೀಟೆ ಅಂತೆ, ಗಂಡು ಮಕ್ಕಳಂತೂ ಸಿಕ್ಕಾಪಟ್ಟೆ ತೀಟೆ. ಗೈಸ್, ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ನಾನು ಹೇಳ್ದಂಗೆ ನಾನು ಓಂ ಶಕ್ತಿ ಮಾಲೆ ಹಾಕ್ತಾಯಿದ್ದೀನಿ ನೆಕ್ಸ್ಟ್ ವೀಕ್. ಸೊ ಹಾಗಾಗಿ ಎಲ್ಲ ಕ್ಲೀನಿಂಗ್ ಶುರು ಆಗಿದೆ. ಸೊ ಈಗ ಕ್ಲೀನಿಂಗ್ ಮಾಡೋಷ್ಟರಲ್ಲಿ ಸಾಕು ಸಾಕಾಗೋಗುತ್ತೆ. ಸೊ ಬನ್ನಿ. ಸೊ ಡಬ್ಬ ಎಲ್ಲ ತೊಳೆದಾಯಿತು. ಸೊ ಈಗ ಐಟಮ್ಸ್ನೆಲ್ಲ ಇಟ್ಬಿಟ್ಟು ಕಬೋರ್ಡ್ನ ಕ್ಲೀನ್ ಮಾಡಬೇಕು. ನಮ್ಮ ಯಜಮಾನ್ರು ಹೆಲ್ಪ್ ಮಾಡ್ದಿರ ವಾಕಿಂಗ್ ಮಾಡ್ತಿದ್ದಾರೆ ನೋಡಿ. <laughs> ಸೊ ಬನ್ನಿ ಎಲ್ಲ ಕ್ಲೀನ್ ಮಾಡೋಣ. ಮಾಡಿದ್ರೂ ಒರೆಸ್ಬೇಕು, ಡಾಕ್ಟರ್ ಮಾಡಿದ್ರು ಕ್ಲೀನ್ ಮಾಡಬೇಕು. ಯಾಕೆ ನಮ್ಮ ಅಪ್ಪ ಅಮ್ಮ ಓದಿಸಿರೋ ಗೊತ್ತಿಲ್ಲ ನನಗೆ. ನೋಡಿ, ಅವರು ಆರಾಮಾಗಿ ವಾಕ್ ಮಾಡ್ತಿದ್ದಾರೆ. ಈ ಕ್ಲೀನಿಂಗ್ ಮಾಡಬೇಕು ಅನ್ನೋದು ಇದ್ದಿದ್ರೆ ನಾನು ಓದ್ತಾನೆ ಇರಲಿಲ್ಲ, ಸುಮ್ಮನೆ ಆರಾಮಾಗಿರ್ಬೋದಾಗಿತ್ತು. BSc in cleaning. Sundays ಅವ್ರಿಗೆ ರಜಾ, ನಮ್ಮ ಸಂಡೇ ಯಾರೂ ಕೂಡ ರಜಾ ಇಲ್ಲ. ನಮ್ಮ ಯಜಮಾನ ಬೈ. ಸೊ ಹೇಳ್ತಿದ್ದೆ, ಇದು ನಾನು ಮಾಲೆ ಹಾಕ್ತಾ ಇರೋ ಕಾರಣಕ್ಕೋಸ್ಕರ ನಾನು ಕ್ಲೀನ್ ಮಾಡ್ಕೊಡ್ತಾ ಇರೋದು. ಸೊ ಇದು ನನ್ನ 10ನೇ ವರ್ಷ ಮಾಲೆನ ಹಾಕ್ತಿರೋದು. 10ಲ್ಲ 11. ಮಧ್ಯದಲ್ಲಿ ನಾನು ಪ್ರೆಗ್ನೆಂಟ್ ಆಗಿದ್ದೆ. ಸೊ ಹಾಗಾಗಿ ಪ್ರೆಗ್ನೆಂಟ್ ಟೈಮಲ್ಲಿ ಹಾಕೋಕ್ಕಾಗಲಿಲ್ಲ. ಆ್ಯಂಡ್ ಮಗು ಬಾಣಂತನ ಬೇರೆ ಇತ್ತು. ಅಂದರೆ ನಾನು 2 ವರ್ಷ ಬಂದು ನನ್ನ ಮಕ್ಕಳು ಹುಟ್ಟಿ 20 ದಿವಸ ಆಗಿತ್ತು, ಹಾಗಾಗಿ ಹಾಕ್ಲಿಕ್ಕೆ ಆಗಲಿಲ್ಲ. 2011ಇಂದ ನಾನು ಶುರು ಮಾಡಿದ್ದು ಮಾಲೆ ಹಾಕೋದು. ಆ್ಯಂಡ್ ಇದು 2014, 24, ಸಾರಿ 24 ಮಧ್ಯದಲ್ಲಿ ಸ್ವಲ್ಪ ಸ್ಕಿಪ್ ಮಾಡಿದೆ. ಆ್ಯಂಡ್ ನಮ್ಮಮ್ಮ ಅವರೆಲ್ಲ ಆಲ್ಮೋಸ್ಟ್ 18-19 ವರ್ಷದಿಂದ ಹಾಕ್ತಿದ್ದಾರೆ.
ಚೆನ್ನಾಗಿರುತ್ತೆ. ಲೈಕ್ ವರ್ಷಕ್ಕೊಂದ್ಸಲ ಧನುರ್ಮಾಸ ಟೈಮಲ್ಲಿ ಈ ಥರ ಮಾಲೆ ಹಾಕ್ಕೊಂಡು ಹೋಗೋದ್ರಿಂದ ಒಂಥರ ಚಂದ. ಹಂಗೆಲ್ಲ ಫ್ಯಾಮಿಲಿ ಎಲ್ಲ ಬರ್ತಾರೆ, ಫ್ರೆಂಡ್ಸು, ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಎಲ್ಲರೂ ಬರ್ತಾರೆ. ನನಗೆ ಖುಷಿ ಆಗುತ್ತೆ. ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು. ಇನ್ನೂ ತುಂಬ ಸಾಕಷ್ಟಿದೆ ಕ್ಲೀನ್ ಮಾಡೋದು. ಇನ್ನು ಕಬೋರ್ಡ್ ಒಳಗಡೆ ಇರೋ ಐಟಮ್ಸ್ ಎಲ್ಲ ಐತೆ, ನಾನು ಕ್ಲೀನ್ ಮಾಡಬೇಕು. ಸೊ ಆಲ್ಮೋಸ್ಟ್ ನಾನು ಒಗ್ಗರಣೆಗೆ ನಾನು ರೆಡ್ ಚಿಲ್ಲಿನೇ ಹಾಕೋದು. ಇದು ಯೂಸ್ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಕೂಡ ಕಮ್ಮಿ ಆಗುತ್ತೆ. ಸೊ ಚಟ್ನಿಗೆ ಆಗಿರ್ಬೋದು, ಏನಕ್ಕೆ ಆಗಿರ್ಬೋದು, ನಾನು ಒಣ ಮೆಣಸಿನ್ಕಾಯಿನ ಯೂಸ್ ಮಾಡ್ತೀನಿ. ಸ್ವಲ್ಪ ಒಣಗಾಕಬೇಕಾಗಿತ್ತು, ಬಿಸಿಲು ಬೇರೆ ಎಲ್ಲ ಕಮ್ಮಿ ಇದೆ. ಸೊ ಫೈನಲಿ ಎಲ್ಲ ಕ್ಲೀನ್ ಆಯಿತು. ಆ್ಯಂಡ್ ಇದು ಗ್ರೋಸರೀಸ್ ಐಟಮ್ಸ್ ಯೂಸ್ ಮಾಡೋದು ಎಲ್ಲ ಕ್ಲೀನ್ ಆಯಿತು. ಇದಾದಮೇಲೆ ಸಂಜೆ ನಾವು ಹೋಗಿ ಡೈಲಿ ಯೂಸ್ ಮಾಡೋ ಪಾತ್ರೆನ ತೊಳಿಬೇಕಾಗಿತ್ತು. ಹಾಗೆ ಇದು ನಮ್ಮ ಟೆರೆಸ್ ಈ ರೀತಿ ಇದೆ. ಸೊ ಏನು ಟೆರೆಸಲ್ಲೆಲ್ಲ ಏನಿಲ್ಲ, ಯೂಶ್ವಲಿ ನಾವು ಬಾಡಿಗೆ ಮನೇಲಿರೋದು, ಹಾಗಾಗಿ ಏನು ಟೆರೆಸ್ ಮೇಲೆಲ್ಲ ಅಂಥದ್ದೇನು ವಸ್ತುಗಳು ಇಟ್ಟಿಲ್ಲ. ಸೊ ಪಾತ್ರೆ ಈಗೆಲ್ಲ ಕ್ಲೀನ್ ಮಾಡಬೇಕು.
ಎಲ್ಲೋಯ್ತು ಮಮ್ಮಿ?
ಮಮ್ಮ ಮೆಂಟು.
ಎಲ್ಲಿಗೋಯ್ತು?
ಚಾಕ್ಲೇಟ್.
ಚಾಕ್ಲೇಟ್ ಎತ್ಕೊಬರ್ಕೋಯ್ತಾ? ಏನೇನು ಚಾಕ್ಲೇಟ್ ತಗೊಬರ್ಕೋಯ್ತು?
ಅಮ್ಮು.
ಅಮ್ಮನ ಕರ್ಕೊಂಡೋಯ್ತಾ? ಎಲ್ಲಿಗೆ?
ಅಮ್ಮು.
ಹಾಂ.
ಅಮ್ಮು.
ಎಲ್ಲಿಗೋಯ್ತು ಅಮ್ಮನ ಕರ್ಕೊಂಡು?
ಅಮ್ಮು ಮೆಂಟು.
ಹಾಂ.
ಅದು ಫೋಟೋ ತಗೋ.
ನೋಡು.
ಸೊ ಎಲ್ಲ ಪಾತ್ರೆ ಎಲ್ಲ ಕ್ಲೀನ್ ಮಾಡಾದ್ಮೇಲೆ ಈಗ ತಿರ್ಗಾ ಕಬೋರ್ಡ್ಸ್ ಎಲ್ಲ ಕ್ಲೀನ್ ಮಾಡಿ ಆ ಜಾಗದಲ್ಲಿ ಈಗ ಜೋಡಿಸೋದು, ಜೋಡಿಸೋದು, ಎತ್ತೋದು, ತೊಳೆಯೋದು, ಜೋಡಿಸೋದು, ಎತ್ತೋದು, ತೊಳೆಯೋದು. ಸೊ ಇಷ್ಟೇ ಆಗುತ್ತೆ. ಗೈಸ್, ದಪ್ಪ ಆಗೋಗಿದ್ದೀನಿ, ಗೊತ್ತಿಲ್ಲ, ಸಣ್ಣ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ, ಖಂಡಿತವಾಗ್ಲೂ ಆಗ್ತೀನಿ. ಸೊ ಯಾ, 2 ದಿವಸ ಡಯಟ್ ಮಾಡ್ತೀನಿ, 2 ದಿವಸ ಬಿಡ್ತೀನಿ, ಅದೇ ತಪ್ಪು. ಬಟ್ ಸೀರಿಯಸ್ಲಿ ಈ ಸಲ ತಗೊಂಡು ನೆಕ್ಸ್ಟ್ ಸಣ್ಣ ಆಗೇ ಆಗ್ತೀನಿ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ.
ಆ್ಯಂಡ್ ಯಾ, ಎಲ್ಲ ಜೋಡಿಸಿ ರೆಡಿ ಮಾಡಿ ಆ್ಯಂಡ್ ಅಡುಗೆ ಮಾಡಲಿಕ್ಕೆ ಮೂಡಿರಲಿಲ್ಲ, because ಸ್ವಲ್ಪ ಟಯರ್ಡ್ ಆಗೋಗಿತ್ತು. ನಾನು ಅದಕ್ಕೆ ಅಪ್ಪ ಮಗಂಗೆ ಹೇಳಿದೆ ಹೊರಗಡೆನೇ ತೊಗೊಂಡು ಬನ್ನಿ ಅಂತ. ಸೊ ಯಾ,
ನೋಡಿ, ನನ್ನ ಮಗ ಒರೆಸ್ತಿದ್ದಾನೆ. ವೆರಿ ಗುಡ್ ಬಾಯ್ ಸುಮುಖ್. ನನ್ನ ಹಸ್ಬೆಂಡ್ ಅಂತ <laughs> ಒರ್ಸು ಕೊಡ್ತ. ಸೊ ನನ್ನ ಮಗ ಒರೆಸ್ತಿದ್ದಾನೆ, ಅವ್ರ ಅಪ್ಪ ಅಂತೂ ಆಗೋದಿಲ್ಲ. Thank you.
ಒರ್ಸತ್ತೆ.
ಹಾಂ, ವೆರಿ ಗುಡ್ ಬಾಯ್ ಮಮ್ಮಿ. ಆ ಕಡೆ, ಆ ಕಡೆ ಇಲ್ಲ.
ಆ ಕಡೆ.
ಯಾ, ನೀಟಾಗಿ ಒರೆಸ್ಬೇಕು ಮನೆ.
ಮಮ್ಮಿ ಒರ್ಸ್ತೈತೆ.
Very good. Up, up, drawer up.
ಅದ.
ಹಾಂ, yeah. It's okay, pull. Wipe. ನೋಡಿ, ನಾನೇ ಒರೆಸ್ಲಿಲ್ಲ ಕೆಳಗಡೆ, ನನ್ನ ಮಗ ಕೆಳಗಡೆ ಎಲ್ಲ ಒರೆಸ್ತಿದ್ದಾನೆ. ವೆರಿ ಗುಡ್ ಬಾಯ್ ಬಿಟ್ಟು. ಸೊ ಈಗ್ಲಿಂದನೇ ಮಕ್ಕಳಿಗೆ, ಎಸ್ಪೆಷಲಿ ಗಂಡು ಮಕ್ಕಳಿಗೆ ಈಗ್ಲಿಂದನೇ ಕಳಿಸಿ, ಇಲ್ಲಾಂದ್ರೆ ನನ್ನ ಯಜಮಾನ್ರ ಥರ ಸೋಂಬೇರಿ ಆಗೋಗ್ಬಿಡ್ತಾರೆ ಅವ್ರ ಹೆಂಡ್ತಿಗೆ. ಸೊ ಯಾರಾದ್ರೂ ಫ್ಯೂಚರ್ ನನ್ನ ಸೊಸೆ ಬೇಕು ಬರ್ತಾರೋ, ಅಂದ್ರೆ ಯಾರು ನನ್ನ ಫ್ಯೂಚರ್ ಸೊಸೆನೋ ಅವ್ರು ನೀವು ತುಂಬಾ ಲಕ್ಕಿ ಮಾಡಿದ್ರಿ.
ಮಮ್ಮಿ ಒರ್ಸೈತೆ.
ನನ್ನ ಮಗ ಎಲ್ಲ ಕಲಿತಿದ್ದಾನೆ.
ಒರ್ಸೈತೆ.
Very good. Down.
Down.
ಹಾಂ, ಸೊ ನೀವು ಆಲ್ಮೋಸ್ಟ್ welcome. ನನ್ನ ಮಗನಿಗೆಲ್ಲ ನೀಟಾಗಿ ಹೇಳ್ಕೊಡ್ತೀನಿ, ಓಕೆ?
ಮಮ್ಮಿ ಒರ್ಸನ.
ಬಿಟ್ಟು, ಬಿಟ್ಟು, ಇಲ್ಲಿ ಮಮ್ಮ, look at mamma, smile.
ಆಯ್ತು.
Thank you.
ತಕ್ಕಿತು.
Thank you. ಆಗಿತ್ತು. ಹಾಗಾಗಿ ಇವತ್ತು ಸಂಜೆ ಹೋಟೆಲಲ್ಲೇ ಹೇಳ್ದೆ. ಆ್ಯಂಡ್ ಅಪ್ಪ ಮಗ ಇಬ್ಬರು ತಂದಿದ್ದಾರೆ. ಹಾಯ್ ಬಿಟ್ಟು.
ಹಾಯ್ ಬಿಟ್ಟು.
ಇವನು ತುಂಬ ತೀಟೆ ಆಗಿದ್ದಾನೆ ಗೈಸ್, ಸಿಕ್ಕಾಪಟ್ಟೆ ತೀಟೆ ಆಗಿದ್ದಾನೆ.